ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ಮತ್ತೊಂದು ಹೊಸ ವಿಡಿಯೋವನ್ನು ತರ್ತಾ ಇದ್ದೇನೆ. ಇದೇನೆಂದರೆ ಸೈಲೇಜ್ ಮಾಡೋದು ಹೇಗೆ ಅಂತ. ನಾವು ಸಾಮಾನ್ಯವಾಗಿ ಇಂಡಿಯಾದಲ್ಲಿ ಸೈಲೇಜ್ ಮಾಡೋ ಬಗ್ಗೆ ಏನು ನೋಡ್ತೀವಿ, ಅವು ಚೀಲಕ್ಕೆ ಅಥವಾ ಒಂದು ಇದಕ್ಕೆ ತುಂಬಿ ಅದನ್ನು ಸೈಲೇಜ್ ಆಗಿ ಮಾರ್ಪಡಿಸ್ತಾರೆ. ಜೊತೆಗೆ ಒಂದು ಯೂನಿಟ್ ಹಾಕಿ ಆ ಯೂನಿಟಲ್ಲಿ ಸೈಲೇಜನ್ನು ಮಾಡ್ತಕ್ಕಂಥದ್ದನ್ನು ನಾವು ಸಾಮಾನ್ಯವಾಗಿ ನೋಡ್ತೇವೆ. ಆದರೆ ನೋಡಿ, ಇಲ್ಲಿ ಫಾರಿನಲ್ಲಿ ಈ ಒಂದು ಸೈಲೇಜ್ನ ಮಾಡ್ತಿದ್ದಾರೆ. ಸೊ ಇವ್ರು ಸೈಲೇಜ್ ಹೇಗೆ ಮಾಡ್ತಾರೆ ಅಂತಂದರೆ, ಆ ಜಮೀನಲ್ಲಿ ಎಲ್ಲಿ ಮೆಕ್ಕೆಜೋಳವನ್ನು ಬೆಳೆದಿರ್ತಾರೋ ಆ ಜಮೀನಲ್ಲೇ ಸೈಲೇಜನ್ನು ಮಾಡುವ ಮುಖಾಂತರ, ಅಂದರೆ ಏನು ಆ ಜೋಳವನ್ನು ಉಡಿ ಮಾಡುವಂಥ ಯಂತ್ರಗಳ ಮುಖಾಂತರ ಉಡಿ ಮಾಡಿ ಅಲ್ಲೇ ಸ್ಪಾಟಲ್ಲೇ ಲಾರಿಗೆ ತುಂಬಿಸಿ ಅದನ್ನು ಲೋಡ್ ಮಾಡಿ ಒಂದು ಕಡೆ ತಗೊಂಡೋಗಿ ಅದನ್ನು ಸುರಿತಾರೆ. ನಂತರ ಅದನ್ನು ಸೈಲೇಜ್ ಆಗಿ ಮಾಡಲಿಕ್ಕೆ ಏನೇನು ವ್ಯವಸ್ಥೆ ಬೇಕೋ ಅದನ್ನು ಮಾಡ್ತಕ್ಕಂಥದ್ದನ್ನು ಸಾಮಾನ್ಯವಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು. ನೋಡಿ, ಈಗ ಅವರು ಜಮೀನಿಗೆ ಬಂದಿದ್ದಾರೆ. ಆ ಜಮೀನಲ್ಲಿ ಆ ಒಂದು ಏನು ಜೋಳ ಇದೆ, ಜೋಳವನ್ನು ಕಟಾವು ಮಾಡಿ ಅಲ್ಲೇ ಸ್ಪಾಟಲ್ಲೇ ಅದೇ ಕಟಾವು ಮಾಡುತ್ತೆ. ಯಾವುದೇ ಕಟ್ ಮಾಡಲಿಕ್ಕೆ ಕಟಾವು ಮಾಡಲಿಕ್ಕೆ ಯಾವುದೇ ಲೇಬರ್ಗಳಿಲ್ಲ. ಅಲ್ಲಿ ಆ ಯಂತ್ರವೇ ಆ ಒಂದು ಜೋಳವನ್ನು ಕತ್ತರಿಸಿ ಮತ್ತೆ ಪುನಃ ಅದೇ ಅದನ್ನು ಉಡಿಯನ್ನು ಮಾಡಿ ಚಾಪ್ ಮಾಡಿ ಅದನ್ನೇ ಪಕ್ಕದ ಲಾರಿ ಏನಿದೆ ಆ ಲಾರಿಗೆ ಅದನ್ನು ತುಂಬಿಸುತ್ತೆ. ನೋಡಿ, ಎಷ್ಟು ಸ್ಪಷ್ಟವಾಗಿ, ಎಷ್ಟು ಚಂದ ಮಾಡಿ, ಎಷ್ಟು ನೀಟಾಗಿ ಅದು ಸೈಲೇಜ್ನ ಮಾಡ್ತಾ ಇದೆ ಅಂತ. ಈ ರೀತಿ ಸೈಲೇಜನ್ನು ಮಾಡುವ ಮುಖಾಂತರ ಏನು ಲೇಬರ್ ಕಾಸ್ಟನ್ನು ಅತ್ಯಂತ ಕಡಿಮೆ ಮಾಡ್ತಕ್ಕಂಥದ್ದು. ಕಡಿಮೆ ಲೇಬರ್ ಕಾಸ್ಟಲ್ಲಿ ಇಬ್ಬರು ಅಥವಾ ಮೂರು ಜನ ಇದ್ದರೆ ಸಾಕು, ಈ ಸೈಲೇಜ್ ಕಂಪ್ನಿಯನ್ನು ನಡೆಸ್ಬೋದೇನೋ ಆ ಮಟ್ಟಕ್ಕೆ ಸೈಲೇಜ್ನ ಇವರು ಮಾಡ್ತಿದ್ದಾರೆ ವೀಕ್ಷಕರೇ. ನೋಡಿ, ಇಲ್ಲಿ ಒಬ್ಬರು ಅದನ್ನು ಡ್ರೈವ್ ಮಾಡುವ ಮುಖಾಂತರ ಜೋಳವನ್ನು ಕತ್ತರಿಸಿ ಸೈಲೇಜನ್ನ ರೆಡಿ ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಲಾರಿಯಲ್ಲಿ ಡ್ರೈವ್ ಮಾಡ್ತಾ ಲಾರಿಯಿಂದ ಅದನ್ನು ಮತ್ತೊಂದು ಕಡೆಗೆ ಸಾಗಿಸಿ ಅಲ್ಲಿ ಅದನ್ನು ಸುರಿಯುವ ಮುಖಾಂತರ ಅದ್ರ ಮೇಲೆ ಒಂದು ಟಾರ್ಪಲ್ ಹೊದಿಕೆಯನ್ನು ಹಾಕ್ತಾರೆ. ನಮ್ಮಲ್ಲೆಲ್ಲ ಹೇಗೆ ಅಂದರೆ ಅದು ಚೀಲಕ್ಕೆ ತುಂಬ್ತಾರೆ, ಬಟ್ ಇಲ್ಲಿ ಅದಕ್ಕೆ ಒಂದು ಟಾರ್ಪಲ್ ಹೊದಿಕೆಯನ್ನು ಹಾಕಿ ಆ ಟಾರ್ಪಲ್ ಹೊದಿಕೆ ನೋಡಿ, ಇಲ್ಲಿ ಈ ಡ್ರೈವರ್ ಹಿಂದ್ಗಡೆ ಏನವರು ಸೈಲೇಜ್ ಮಾಡ್ತಿರ್ತಾರೋ ಕಟ್ ಮಾಡಿ ಮೆಕ್ಕೆಜೋಳವನ್ನು, ಅದು ಅವರಿಗೆ ಮುಂದ್ಗಡೆ ಕಾಣ್ತಿರುತ್ತೆ. ನೋಡಿ, ಆ ಒಂದು ಇದನ್ನು ಸ್ಕ್ರೀನ್ ಇಟ್ಟಿರ್ತಾರೆ, ಆ ಸ್ಕ್ರೀನಲ್ಲಿ ಅದು ಏನಾಗ್ತಾ ಇದೆ ಹಿಂದ್ಗಡೆ ಅನ್ನೋದು ಕಾಣುವಷ್ಟು ನೋಡ್ಕೊಂಡು ಅವರು ಸೈಲೇಜ್ ಮಾಡ್ತಾ ಹೋಗ್ತಾರೆ. ಎಷ್ಟು ಮಟ್ಟಿಗೆ ಟೆಕ್ನಾಲಜಿಯಲ್ಲಿ ಮುಂದುವರೆದಿದೆ ಅಂತಂದರೆ ನಿಜವಾಗ್ಲೂ ಅಚ್ಚರಿ ಆಗುತ್ತೆ. ಆದರೆ ಲೇಬರ್ ಇಲ್ಲದೆ ಇರತಕ್ಕಂಥ ಆ ಒಂದು ದೇಶಗಳಿಗೆ ಇದು ಸೂಕ್ತ. ಹಾಗಾಗಿ ಅವರು ಪ್ರತಿಯೊಂದು ಇನೋವೇಷನಲ್ಲಿ ಯಾಕೆ ಮುಂದೆ ಹೋಗ್ತಿದ್ದಾರೆ ಅಂದರೆ ಅಲ್ಲಿ ಲೇಬರ್ ಸಮಸ್ಯೆ ಇದೆ, ಸೊ ಆ ಕಾರಣಕ್ಕೆ ಹೋಗ್ತಿದ್ದಾರೆ. ಹಾಗಾಗಿ ಇಲ್ಲಿ ಲೇಬರ್ನ ಕಡಿಮೆ ಮಾಡಿಕೊಳ್ಳುವ ಉದ್ದೇಶದಿಂದ ಈ ರೀತಿ ಸೈಲೇಜ್ನವರು ಕ ಇದು ಮಾಡಿ ಆಗ್ತಾ ಇದ್ದಾರೆ ವೀಕ್ಷಕರೇ. ಸೊ ಇದ್ರ ನೋಡಿ, ಈ ರೀತಿ ತಂದಂಥ ಸೈಲೇಜ್ ಇರುತ್ತೆ, ಅದನ್ನ ಒಂದು ಕಡೆ ಸುರಿದು ಅದ್ರ ಮೇಲೆ ಏನಿದಿರ್ತದೆ ಅದನ್ನೆಲ್ಲ ತಿರುಗಿಸಿ ಅದು ಸೈಲೇಜ್ನ ಸುರಿದಾದ ನಂತರ ಅದ್ರ ಮೇಲೆ ಟಾರ್ಪಲ್ ಹೊದಿಕೆಯನ್ನು ಹಾಕ್ತಾರೆ. ಟಾರ್ಪಲ್ ಹೊದಿಕೆಯನ್ನು ಹಾಕುವ ಮುಖಾಂತರ ಸೈಲೇಜ್ ಮಾಡುವಂಥ ಒಂದು ವಿಭಿನ್ನ ರೀತಿಯಲ್ಲಿ, ನಮ್ಮಲ್ಲೇ ಬೇರೆ ರೀತಿ ಮಾಡ್ತೇವೆ, ಬಟ್ ಅಲ್ಲಿ ಫಾರಿನಲ್ಲಿ ಅವ್ರದ್ದೇ ಆದ ರೀತಿಯಲ್ಲಿ ಸೈಲೇಜ್ನ ಮಾಡ್ತಕ್ಕಂಥ ರೀತಿಯನ್ನು ನಾವು ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಸೊ ನೋಡಿ, ಈಗ ಅಲ್ಲಿ ಸುತ್ತಲೂ ಆ ಒಂದು ವೈಟ್ ಕಾಣಿಸ್ತಿದೆಯಲ್ಲ, ಆ ಒಂದು ವೈಟ್ ಟಾರ್ಪಲ್ ಇದೆಯಲ್ಲ, ಅದನ್ನು ಈ ಸುರಿದಂಥ ಸೈಲೇಜ್ ಮೇಲೆ ಅದನ್ನು ಏನು ಜೋಳದ ಹುಡಿ ಇತ್ತು ಆ ಒಂದು ಹುಡಿಯ ಮೇಲೆ ಈ ಟಾರ್ಪಲ್ನ ಮುಚ್ಚುವ ಮುಖಾಂತರ ಗಾಳಿ ಹೋಗ್ದಾಗ, ಯಾಕೆಂದರೆ ಗಾಳಿ ಹೋದರೆ ಸೈಲೇಜ್ ಮಾಡಿ ಸೈಲೇಜ್ ಆಗಲ್ಲ, ಅದು ಬೂಸ್ಟ್ ಬಂದು ಬೇರೆ ಬೇರೆ ರೀತಿಯಾಗಿ ಕೆಟ್ಟೋಗ್ತದೆ. ಸೊ ಹಾಗಾಗಿ ಅದ್ರ ಮೇಲೆ ಗಟ್ಟಿಯಾದಂಥ ಪದಾರ್ಥಗಳನ್ನು ಹಾಕುವ ಮುಖಾಂತರ ಅಲ್ಲಿ ಸ ಅದು ಗಾಳಿ ಹಾಡ್ದಾಗೆ, ಅದಕ್ಕೆ ಯಾವುದೇ ಕಾರಣಕ್ಕೂ ಗಾಳಿ ಹೋಗದಾಗೆ ಸೈಲೇಜನ್ನು ಕ್ರಿಯೇಟ್ ಮಾಡ್ತಕ್ಕಂಥ ರೀತಿ ನಿಜವಾಗ್ಲೂ ಅದ್ಭುತವಾಗಿದೆ. ಹುಡಿ ಮಾಡಿದ ಆ ಒಂದು ಸೈಲೇಜ್ ಮೇಲೆ ಈ ಟಾರ್ಪಲನ್ನು ಮುಚ್ತಾರೆ. ಆ ಟಾರ್ಪಲ್ ಮೇಲೆ ಕಬ್ಬಿಣದ ಈ ಥರ ರಿಂಗ್ಗಳು, ಏನು ವೆಯ್ಟ್ಫುಲ್ ಆಗಿರ್ತಕ್ಕಂಥ ರಿಂಗ್ಗಳನ್ನ ಇಡಬೇಕು. ನಾನು ಮೊದಲೇ ಹೇಳ್ದಾಗೆ ಅದಕ್ಕೆ ಗಾಳಿ ಆಡುವಂತಿಲ್ಲ, ಗಾಳಿ ಆಡಿದರೆ ಕೆಟ್ಟೋಗುತ್ತೆ. ಸೊ ಆ ಕಾರಣಕ್ಕೆ ಅದು ಹೆಚ್ಚು ದಿವಸ ಬಾ ಇರಬೇಕು ಅಂದರೆ ಗಾಳಿ ಆಡಿದಾಗ ಅದನ್ನು ಸುರಕ್ಷಿತವಾಗಿ ಇಟ್ಕೋಬೇಕಾಗ್ತದೆ. ಮತ್ತು ಜೊತೆಗೆ ನೋಡಿ, ತೆಗೆಯೋದು ಕೂಡ ಅದು ಸುಲಭ ಆಗುತ್ತೆ. ಅವರು ಯೂಸ್ ಮಾಡೋದು ಕೂಡ ಆ ಒಂದು ಒಂದು ಸೈಡಿಂದ ಅದನ್ನು ತೆಗಿತಾ ಹೋದಾಗೆ ಅದೇನಾಗ್ತದೆ ಅಂದರೆ ಎಲ್ಲವನ್ನೂ ಉಪಯೋಗಿಸ್ಬೋದು. ನಮ್ಮಲ್ಲಿ ಆಗಾಗಲ್ಲ. ನಮ್ಮಲ್ಲಿ ಏನಾಗುತ್ತೆ ಅಂದರೆ ಚೀಲದ ಬಾಯನ್ನು ಒಮ್ಮೆ ಬಿಚ್ಚಿ ಅದನ್ನು ತೆಗೆದ ನಂತರ ಪೂರ್ಣ ಪ್ರಮಾಣದಲ್ಲಿ ಅದನ್ನು ಉಪಯೋಗಿಸ್ಬೇಕು. ಇಲ್ಲ ಅಂದರೆ ಆ ಸೈಲೇಜ್ ವೇಸ್ಟ್ ಆಗುತ್ತೆ ವೀಕ್ಷಕರೇ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.